Hi friend, Sudha Aradhya in Kannada ಚಾನಲ್ಗೆ ಸ್ವಾಗತ.
Hello.
ನಾನು ಇವತ್ತಿನ ವಿಡಿಯೋದಲ್ಲಿ ಜಾಂಡಿಸ್ ಬಂದರೆ ಅದಕ್ಕೆ ಮೆಡಿಸಿನ್ ಏನು, ಮನೆ ಮದ್ದು ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜಾಂಡಿಸ್ ಬರೋಕ್ಕೆ ಕಾರಣ ಏನು?
ಜಾಂಡೀಸು ಮೂರು ರೀತಿಯಿಂದ ಬರುತ್ತೆ.
ಹ್ಞೂ
ಓವರ್ ಡ್ರಿಂಕ್ಸಿಂದ, ಈ ಕಲುಷಿತವಾದ ನೀರನ್ನು ಕುಡಿಯೋದ್ರಿಂದ, ಮತ್ತು ಇನ್ನೊಂದು ಅಂದರೆ ರಸ್ತೆ ಬದಿಯಲ್ಲಿ ಮಾರ್ತಕ್ಕಂಥ ಈ ಬಜ್ಜಿ ಬೋಂಡ ಇದನ್ನು ಇದನ್ನು ತಿನ್ನೋದ್ರಿಂದ.
ಹ್ಞೂ ಹ್ಞೂ ಕುರುಕಲು ತಿಂಡಿಗಳು.
ಯಾಕೆಂದರೆ ಅವರು ಆ ಆಯಿಲ್ನ ಚೆಲ್ಲಲ್ಲ.
ಹೌದು. ಹ್ಞೂ
ಇದರಿಂದ ಈ ಮೂರು ರೀತಿಯಿಂದ ಜಾಂಡೀಸ್ ಬರುತ್ತೆ.
ಜಾಂಡಿಸ್ನ ಗುಣಪಡಿಸೋಕ್ಕೆ ಮನೆ ಮದ್ದೇನು?
ಜಾಂಡೀಸ್ ಗುಣಪಡಿಸ್ಲಿಕ್ಕೆ ಫಸ್ಟು ಏನು ಮಾಡಬೇಕು ಅಂತಂದರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ನೆಲನಲ್ಲಿ ಸೊಪ್ಪು ಅಂತ, ಇದು ಮಳೆ ಆಶ್ರಯದಲ್ಲಿ ಬೆಳೆಯುತ್ತೆ ತಂಪಾದ ಪ್ರದೇಶದಲ್ಲಿ. ಇದನ್ನು ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ಮಿಕ್ಸಿಲಿ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಬಿಟ್ಟು ಈ ನೀರನ್ನ ತಕ್ಕೊಂಡು ಹಾಲಿಗೆ ಹಾಲಿಗೆ ಹಾಕಿ ಇದನ್ನು ಕುದಿಸಿ ಇದರ ರಸ ಬಿಡಬೇಕು. ಇದರ ಜೊತೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಒಂದು ಚಿಕ್ಕ ಲೋಟದಲ್ಲಿ ಇದನ್ನು ಕುದಿಸಿ ತ ಫಸ್ಟು ಇದನ್ನು ತಗೋಬೇಕು. ತಕೊಂಡಾಗ ಒಂದು ಐವತ್ತು ಪರ್ಸೆಂಟ್ ನಿಮಗೆ ಜಾಂಡೀಸ್ ಕಡಿಮೆ ಆಗುತ್ತೆ. ನಂತರ ಏನು ಮಾಡಬೇಕು ಅಂತಂದರೆ, ಮೇಲೆ ತಯಾರಿಸಿಕ್ಕಂಥ ಅರಿಶಿನ ಪುಡಿ ಆಗ್ಬೋದು, ಇಲ್ಲ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಅರಿಶಿನ ಪುಡಿ ಆಗ್ಬೋದು. ಇದನ್ನು ಇನ್ನೂರು ಎಮ್ ಎಲ್ ಜೇನುತುಪ್ಪಕ್ಕೆ ಇದರ ಒಳಗಡೆ ಹಾಕಿ ಇದನ್ನು ಎರಡು ಸ್ಪೂನನ್ನು ಹಾಕಿ ಚೆನ್ನಾಗಿ ಅದನ್ನು ಕಲಕಿ ಬೆಳಿಗ್ಗೆ ಎರಡು ಸ್ಪೂನು, ಮಧ್ಯಾಹ್ನ ಎರಡು ಸ್ಪೂನು, ಸಂಜೆ ಎರಡು ಸ್ಪೂನು, ಊಟಕ್ಕಿಂತ ಮುಂಚಿತವಾಗಿ ಇದನ್ನು ತಗೋಬೇಕು. ತಕ್ಕೊಂಡು ಮೂರು ದಿನಕ್ಕೆ ಹೊಟ್ಟೆ ಹಸಿವು ಪ್ರಾರಂಭ ಆಗುತ್ತೆ. ಆವಾಗ ನಿಮಗೆ ಕಣ್ಣು ಹಳದಿ ಬಣ್ಣ, ಈ ಜಾಂಡೀಸ್ನ ಲಕ್ಷಣ ಏನು ಅಂದರೆ ಕಣ್ಣು ಹಳದಿ ಬಣ್ಣ ಬಂದಿರುತ್ತೆ, ಹೊಟ್ಟೆ ಉಬ್ಬರ, ಊಟ ಸೇರಲ್ಲ, ಮೈಕೈಯೆಲ್ಲ ನೋವು. ಇದು ಡಾಕ್ಟ್ರ್ ಹತ್ರ ಹೋದರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಮನೆ ಮಧ್ಯೆ ಆದರೆ ಈ ಅರಿಶಿನ ಪುಡಿ ಮತ್ತು ನೆಲನಲ್ಲಿ ಸೊಪ್ಪಲ್ಲಿ ಹೋಗುತ್ತೆ. ಆವಾಗ ಏನು ಮಾಡಬೇಕು, ಇದನ್ನು ಮೂರು ಟೈಮು ತಗೊಂಡಾಗ ಇದು ಸಾಕಷ್ಟು ಕಡಿಮೆ ಆಗುತ್ತೆ. ಇದನ್ನು ಒಂದು ಎರಡು ಎರಡು ಬಾರಿ ತಗೊಂಡ್ರು ಸಾಕು. ಇನ್ನೂರು ಇನ್ನೂರು ಎಮ್ ಎಲ್ ಎರಡು ಸಾರಿ ತಗೊಂಡ್ರೆ ಕ್ಲಿಯರ್ ಆಗುತ್ತೆ. ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಈ ರೀತಿ ತಗೊಂಡ್ರೆ ಕ್ಲಿಯರ್ ಆಗುತ್ತೆ.
ಎಷ್ಟು ದಿನ ತಗೋಬೋದು?
ಇದನ್ನು ನೀವು ಸಾಮಾನ್ಯವಾಗಿ ಒಂದು ಹತ್ತು ದಿನ ತಗೊಳ್ಬೇಕಾಗತ್ತೆ.
ಹ್ಞೂ
ಹತ್ತು ದಿನ ತಗೊಂಡಾಗ ನಿಮ್ಗೇನಾಗುತ್ತೆ, ಮೂರನೇ ದಿನಕ್ಕೆ ನಿಮಗೆ ಕ್ಲೀನಾಗಿ ಊಟ ಹಸಿವು ಪ್ರಾರಂಭ ಆಗುತ್ತೆ. ಮೊದಲು ಊಟ ಸೇರಿರೋದಿಲ್ಲ. ಯಾವಾಗ ಇದನ್ನು ತಗೊಂಡ್ರಿ ಆವಾಗ ಮೂರನೇ ದಿನಕ್ಕೆ ಹೊಟ್ಟೆ ಹಸಿವು ಪ್ರಾರಂಭ ಆಗುತ್ತೆ. ಕಣ್ಣು ಹಳದಿ ಬಣ್ಣ ಇರೋದು ಸಹ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಾವು ಕೊಟ್ಟಿರೋ ಇದು ಈ ಔಷಧಿ ವರ್ಕ್ ಮಾಡ್ತಾ ಇದೆ ಅಂತ ಅರ್ಥ. ಇದು ನಮ್ಮ ಅಜ್ಜಿ ಕಾಲದಿಂದಲೂ ಕೊಡ್ತಾ ಇರ್ತಕ್ಕಂಥ ಔಷಧಿ, ನೂರು ವರ್ಷ ಆಗಿದೆ. ನಮ್ಮ ಅಜ್ಜಿ ನಮ್ಮ ತಾಯಿ ಕೊಡ್ತಾಯಿದ್ರು, ನಮ್ಮ ಅಜ್ಜಿ ಕೊಡ್ತಾಯಿದ್ರು, ಈಗ ನಾನು ಕೊಡ್ತಾ ಇದ್ದೀನಿ.
ನೆಲೆನಲ್ಲಿ ಗಿಡ ಅಕಸ್ಮಾತ್ ಸಿಗ್ಲಿಲ್ಲ ಅಂದರೆ ಸಿಟಿಗಳಲ್ಲಿ ಏನು ಮಾಡಬೇಕು? ಇದು ಇಲ್ಲದೇ ಇದ್ರೂ ನಡೀತಾ?
ಅಂದರೆ ಆಗುತ್ತೆ, ಬಟ್ ಇದು ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ನೆಲನಲ್ಲಿ ಸೊಪ್ಪು ಕೊಡೋದ್ರಿಂದ ಬೇಗ ಕ್ಯೂರ್ ಆಗುತ್ತೆ, ಬೇಗ ಗುಣಪಡಿಸ್ಬೋದು. ನೆಲನಲ್ಲಿ ಸೊಪ್ಪು ಎಲ್ಲ ಕಡೆನೂ ಸಿಗುತ್ತೆ. ಸಾಮಾನ್ಯವಾಗಿ ಬಾಳೆ ಕಬ್ಬು ಬೆಳೆದಿರೋ ಪ್ರದೇಶಗಳಲ್ಲಿ ಇದು ಸಿಗುತ್ತೆ. ಇದನ್ನು ತಕೊಂಬಂದು ಇಟ್ಕೋಬೇಕು. ಇಲ್ಲ ಅಂದರೆ ನೀವು ಅಡ್ವಾನ್ಸಾಗೆ ಸಿಕ್ತು ಅಂದರೆ ಅದನ್ನು ಪುಡಿ ಮಾಡಿ ಇಟ್ಕೋಬೋದು, ಬೇಕಾದಾಗ ಉಪಯೋಗಿಸ್ಬೋದು.
ಇಲ್ಲ ಅಂದರೆ
ಇಲ್ಲ ಅಂದರೆ ಮಾಮೂಲಿ ಅರಿಶಿನ ಪುಡಿ ಒಂದೇ ಸಾಕಾಗುತ್ತೆ. ಇದರಲ್ಲೇ ತಗೊಂಡಾಗ ವರ್ಕೌಟ್ ಆಗುತ್ತೆ. ಜೊತೆಗೆ ಇದು ಬಟ್ ಇದು ಏನಪ್ಪ, ಇದಕ್ಕೆ ಪಥ್ಯ ಏನಪ್ಪ ಅಂದರೆ ತಲೆಗೂ ಎಣ್ಣೆ ಹಾಕ್ಬಾರ್ದು, ಹೊಟ್ಟೆಗೂ ಸಹ ಯಾವುದೇ ಚಪಾತಿ ಇಡ್ಲಿ ಏನೇ ತಗೊಂಡ್ರು ಅದಕ್ಕೆ ಎಣ್ಣೆ ಮಿಕ್ಸ್ ಇರಬಾರ್ದು.
ಬಟ್ ಲೇಟ್ ಆಗುತ್ತಾ?
ಇಪ್ಪತ್ತೊಂದು ದಿನ ಇದರ ಎಣ್ಣೆ ಅಂಶ ಬಂದ್.
ಹ್ಮ್ ಏನ್ ತಿನ್ಬಾರ್ದು?
ಇದು ಕಟ್ನಿಟ್ಟು.
ಏನ್ ತಿನ್ಬಾರ್ದು?
ಎಲ್ಲನೂ ತಿನ್ಬೋದು, ಉಪ್ಪು ಹುಳಿ ಖಾರ ಎಲ್ಲ ತಿನ್ಬೋದು. ಇದಕ್ಕೆ ಅಂಥದ್ದು ಇಂಥದ್ದು ಅಂತ ಏನಿಲ್ಲ.
ಎಣ್ಣೆ ಹಾಕೋ ಪದಾರ್ಥ ಇರೋ ಪದಾರ್ಥ, ಉಪ್ಪಿಟ್ಟು, ಚಿತ್ರಾನ್ನ, ಬಾತ್ಗಳು, ಎಣ್ಣೆ ಹಾಕ್ದೇ ಇರೋ ತಿಂಡಿ, ಇಡ್ಲಿ.
ಎಣ್ಣೆ ಅಂಶ ಹಾಕಿ ಎಣ್ಣೆ ಅಂಶ ಮಾತ್ರ ಇಪ್ಪತ್ತು ದಿನ, ಇಪ್ಪತ್ತೊಂದು ದಿನ ಇಡ್ಲಿನೂ ಚಿಬ್ಲು ಇಡ್ಲಿ ತಿನ್ಬೋದು, ಬಟ್ಟೆಲಿ ಬೀಸ್ತಿರ್ತಕ್ಕಂಥ ಇಡ್ಲಿ ತಿನ್ಬೋದು, ಎಲ್ಲ ತಿನ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಸ್ಟಾರ್ಟಿಂಗ್ ನೀವು ಏನು ತಿನ್ನೋಕ್ಕಾಗಲ್ಲ, ಅದಕ್ಕೆ ಇಡ್ಲಿ ತಿನ್ನಿ ಅಂತ ಹೇಳೋದು.
ಹ್ಮ್
ಈಗ ತಿಂದ ತಕ್ಷಣ ನಿಮಗೆ ತಗೊಂಡ ತಕ್ಷಣ ನಿಮಗೆ ಮೂರನೇ ದಿನಕ್ಕೆ ಹೊಟ್ಟೆ ಹಸಿವು ಪ್ರಾರಂಭ ಆಗುತ್ತೆ.
ಹ್ಮ್
ಆವಾಗ ಇದು ವರ್ಕ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ನಾವು ಸುಮಾರು ಕೇಸ್ ಕೊಟ್ಟಿದ್ದೀವಿ ಈ ರೀತಿ. ಇದು ಇದರ ಅರಿಶಿನ ಪುಡಿಯಿಂದ ಇಷ್ಟು ಲಾಭವನ್ನು ಪಡಿಬೋದು.
ಡ್ರಿಂಕ್ಸ್ ತಗೋಬಾರ್ದು, ಡ್ರಿಂಕ್ಸ್ ಮಾಡೋರು ಅಂತಾರೆ. ಇದು ಮೆಡಿಸಿನ್ ತಗೊಂಡ್ಮೇಲೆ
ಹೌದು ಹೌದೌದು, ಇದು ಇಪ್ಪತ್ತು ದಿನ ಯಾವುದೇ ಕಾರಣಕ್ಕೂ ಡ್ರಿಂಕ್ಸ್ ಹಾಕೊಳ್ಳೋಗಿಲ್ಲ, ತಲೆಗೂ ಎಣ್ಣೆ ಹಾಕೋಂಗಿಲ್ಲ, ಯಾವುದೇ ಕಾರಣಕ್ಕೂ ಎಣ್ಣೆ ಅಂಶ ದೇಹಕ್ಕೆ ಹೋಗೋ ಹಾಗೆ ಇಲ್ಲ.
ತಲೆಗೆ ಎಣ್ಣೆ. ಹ್ಮ್
ಅಷ್ಟಾಯಿತು ಅಂದ್ರೆ ಅದಕ್ಕೆ ನಾವು ಜೇನುತುಪ್ಪದಲ್ಲಿ ಕೊಡೋ ಉದ್ದೇಶ ಏನು ಅಂತಂತಂದರೆ ನಿಮಗೆ ಸಿಹಿ ದೇಹಕ್ಕೆ ಹೋಗ್ಬೋದು, ಎಣ್ಣೆ ಅಂಶ ಮಾತ್ರ ದೇಹಕ್ಕೆ ಹೋಗ್ಬಾರ್ದು. ಇದೇ ಕಟ್ನಿಟ್ಟು.
ಶುಗರ್ ಇರೋರು ಜೇನುತುಪ್ಪ ತಗೋಬಾರ್ದು.
ಶುಗರ್ ಇರೋರು ಶುಗರ್ ಇರೋರು ತಗೋಬೋದು, ಯಾಕೆಂದರೆ ಊಟನೇ ಸೇರ್ತಾ ಇಲ್ಲ.
ಹ್ಮ್
ಶುಗರು ಸ್ವಲ್ಪ ಸ್ವೀಟ್ ಹೋದ್ರೂ ಏನೂ ಆಗಲ್ಲ, ಇಲ್ಲ ಅಂತಂದರೆ ಅವ್ರಿಗೆ ಕಣ್ಣೆಲ್ಲ ಕತ್ಲಾಗಿ ಬಿದೋಗ್ಬಿಡ್ಬೇಕಾಯ್ತು, ಊಟನೇ ಸೇರ್ತಾ ಇಲ್ಲ, ಏನಾಗುತ್ತೆ?
ಹ್ಮ್
ಶುಗರ್ ಪೇಷಂಟ್ಗೂ ಕೊಟ್ಟಿದ್ದೀನಿ ನಾನು, ಅವ್ರಿಗೂ ಕ್ಯೂರ್ ಆಗಿದೆ. ಅರವತ್ತು ವರ್ಷ ಒಬ್ಬರು, ನಂಜನಗೂಡವರೊಬ್ಬರು ಕೃಷ್ಣಮೂರ್ತಿ ಅಂತ ಬ್ರಾಹ್ಮಣರು, ಅವ್ರಿಗೂ ಕೊಟ್ಟು ಕ್ಯೂರ್ ಆಯಿತು. ಮೂರನೇ ದಿನಕ್ಕೆ ಊಟ ಸೇರುತ್ತೆ ಎಲ್ಲರಿಗೂ.
ಇವಾಗ ಹುಟ್ಟಿದ ಮಕ್ಕಳಿಗೆ ಜಾಂಡಿಸ್ ಆಗುತ್ತೆ, ಯಾವ ರೀತಿ ಮೆಡಿಸಿನ್ ಕೊಡ್ಬೋದು? ಮಕ್ಕಳಿಗೆ ತಗೊಳಕ್ಕಾಗಲ್ಲ, ಅದರಿಂದ ಅವ್ರ ಅಮ್ಮನಿಗೆ ಯಾವ ರೀತಿ ಕೊಡಬೇಕು?
ಹಾಂ, ಈಗ ನೀವು ಕೇಳ್ತಾ ಇರೋದು ಒಳ್ಳೆ ಪ್ರಶ್ನೆ. ಇವ ಅದನ್ನು ಏನು ಮಾಡ್ಬೋದು ಅಂದರೆ ಸೇಮ್ ಇದೇ ರೀತಿ ನಾನು ಮೇಲೆ ಹೇಳ್ತಕ್ಕಂಥ ಅರಿಶಿನ ಪುಡಿಯನ್ನು ನೀವು ಮಗುವಿಗೆ ಕೊಡೋಕ್ಕಾಗಲ್ಲ. ಮಗುನ ತಾಯಿ ಕೊಟ್ಟಾಗ ಅದು ಎದೆ ಹಾಲು ಮುಖಾಂತರ ಮಗು ಹಾಲು ಕುಡಿಯುತ್ತೆ. ಆವಾಗ ಅದು ಜಾಂಡೀಸು ಆಟೋಮೆಟಿಕ್ಕಾಗಿ ಎರಡು ಮೂರು ದಿನದಲ್ಲೇ ಹೊರಟೋಗುತ್ತೆ. ನಮ್ಮ ಬಾಮ ಇದನ್ನು ಮಕ್ಕಳುಗಳಿಗೆ ಎರಡು ಮಕ್ಕಳುಗಳಿಗೂ ಬಂದಿತ್ತು.
ಹ್ಮ್
ಅದೇ ರೀತಿ ಅವ್ರಿಗೆ ಹೇಳಿದಾಗ ಡಾಕ್ಟ್ರಿಗೆ ಹೇಳ್ದೆ ನಾವು ಕೊಟ್ವಿ. ಡಾಕ್ಟ್ರಿಗೆ ಕನ್ಫ್ಯೂಸು, ಎರಡು ದಿನದಲ್ಲಿ ಹೇಗೋಯ್ತು ಜಾಂಡೀಸು ಅಂತ ಅವ್ರಿಗೆ ಡೌಟು.
ಹೌದು.
ಬಟ್ ನಾವು ಅದನ್ನು ಹೇಳಲಿಲ್ಲ ಅವ್ರಿಗೆ. ಗುಪ್ತವಾಗಿ ನಾವು ಅದನ್ನು ಮಗುವಿನ ತಾಯಿಗೆ ಕೊಟ್ಟಾಗ ಈ ಔಷಧಿ ವರ್ಕೌಟ್ ಆಯಿತು. ಮಕ್ಕಳುಗಳಿಗೂ ಏನೂ ಆಗಲ್ಲ, ತೊಂದರೆ ಆಗಲ್ಲ. ತಾಯಿ ತಾಯಿ ಹಾಲು ಮುಖಾಂತರ ಮಗುಗೆ ಸೇರುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ಜಾಂಡೀಸ್ ಹೋಗುತ್ತೆ.
ಇವಾಗ ಆಸ್ಪತ್ರೆಯಲ್ಲಿ ಇರ್ತಾರೆ, ಮನೆಯಲ್ಲಿ ಅರ್ಶಿನ ಪುಡಿ ಇರುತ್ತೋ ಇರಲ್ವೋ, ಅಂಗಡಿ ಅರ್ಶಿನ ಪುಡಿ, ಅಡುಗೆ ಅರ್ಶಿನ ಪುಡಿ ತಗೋಬೋದಾ?
ತಗೋಬೋದು. ಅದು ಸ್ವಲ್ಪ ಮಿಕ್ಸ್ ಇರುತ್ತೆ ಏನೇನೋ, ಅದನ್ನು ಅದರಲ್ಲಿ ಆ ಲಕ್ಷಣ ಇದೆ, ಅದನ್ನು ಯೂಸ್ ಮಾಡಿ ತಗೋಬೋದು, ಏನಾಗಲ್ಲ, ಬೇಗ ಕ್ಯೂರ್ ಆಗುತ್ತೆ.
ಅದಕ್ಕೇನು ಪಥ್ಯ ಇಲ್ಲ, ಬಾಣ್ತಿಯರು ಇದೇ ರೀತಿ ಇರಬೇಕು.
ಬಾಣ್ತಿರುಗಳಿಗೆ ಪಥ್ಯ ಅಂದರೆ ಅವರು ಅಷ್ಟೇ, ಅವರೂ ಎಣ್ಣೆ ಅಂಶ ತಗೋಬಾರ್ದು ಅಷ್ಟೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.